ನಮಸ್ಕಾರ, ನನ್ನ ಹೆಸರು ಮದನ್ ಅಂತ. ಈ Life Of Mrudula ಇದು ಚೇತನ್ ಅವರು ಫಸ್ಟ್ ನನಗೆ ಹೇಳಿದಾಗ ಇಷ್ಟ ಇಷ್ಟ ಆಯಿತು, ಕತೆ ಇಷ್ಟ ಆಯಿತು. ಮತ್ತು ಅದಕ್ಕೆ ಬೇಕಾಗಿರೋ ಒಂದಷ್ಟು ತಯಾರಿಗಳು ಮಾಡ್ಕೊಂಡಿದ್ದೆ ನಾನು. ಸ್ವಲ್ಪ ಫಿಟ್ಟಾಗಿ ಒಂಚೂರು ಹಂಗೆ ಇರಬೇಕು ಆ ಥರ ಎಲ್ಲ ಇದು ಮಾಡಿದ್ದೆ. ಅದಕ್ಕೂ ಬಿಫೋರ್ ಹೇಳ್ಬೇಕಂದ್ರೆ ನಾನು ಎರಡು ಸಾವಿರದ ಹದಿನೆಂಟರಲ್ಲಿ ಯೋಗಿ ದುನಿಯಾ ಅಂತ ಒಂದು ಸಿನಿಮಾ ರಿಲೀಸ್ ಆಯಿತು, ಲೂಸ್ ಮಾದ ಯೋಗಿ ಅವ್ರದ್ದು. ಅದರಲ್ಲಿ ಒಂದು ಸಣ್ಣ ಕ್ಯಾರೆಕ್ಟರ್ ಮಾಡಿದ್ದೆ. ಸೊ ಅದು ಕೂಡ ನನಗೆ ಚೇತನ್ ಅವರೇ ಅವಕಾಶ ಕೊಟ್ಟಿದ್ದು. ಅದರಲ್ಲೂ ಅವರು ನೋಡಿ ಅವಾಗ ಸ್ವಲ್ಪ ಹಿಂಗೆ ಗುಂಡು ಗುಂಡಾಗಿದ್ದಾಗ ಪಪ್ಸ್ ಅಂತ ಒಂದು ಕ್ಯಾರೆಕ್ಟರ್ ಹೆಸರು ಇಟ್ಬಿಟ್ಟು ಮಾಡಿಸಿದ್ರು. ಅಲ್ಲಿಂದ ನಂದು ಅವ್ರದ್ದು ಸಂಬಂಧ ಬೆಳೀತು ಸರ್. ಅವ್ರ ಜೊತೆ ನಾನು ಒಂದು ಐದಾರು ಶಾರ್ಟ್ ಫಿಲಮ್ಸು ಆ್ಯಕ್ಟ್ ಮಾಡಿದ್ದೀನಿ. ಅದರಲ್ಲಿ ಒಂದು ಮೂರು ನಾನೇ ಪ್ರೊಡ್ಯೂಸ್ ಮಾಡಿದ್ದೀನಿ. ಸ್ವಲ್ಪ ಭಯ ಆಗ್ತಿದೆ ಏನು ಅನ್ಕೊಂಡು. ಸೊ ಅಲ್ಲಿಂದ ಜರ್ನಿ ಸ್ಟಾರ್ಟ್ ಆಯಿತು ಸರ್. ಆ ಶಾರ್ಟ್ ಫಿಲಮ್ ಪ್ರೊಡ್ಯೂಸ್ ಮಾಡಿದ್ದು ಅವಾಗ ಮಾಡಿದ್ರೆ ಅದು ಇವಾಗ ಸಿನಿಮಾ ಪ್ರೊಡ್ಯೂಸ್ವರೆಗೂ ಬಂದು ನಿಂತಿದೆ ಈಗ. ಸೊ ಇದು ಇನ್ನೂ ಸ್ವಲ್ಪ ದೊಡ್ಡದಾಗಲಿ ಅಂತ ಕೇಳ್ಕೊತೀನಿ ನಾನು. ರಿಲೇಷನ್ಶಿಪ್ಗೆ ಕಂಟಿನ್ಯೂ ಆಗುತ್ತೆ, ಇನ್ನೂ ಚೆನ್ನಾಗಿ ಸಿನಿಮಾಗಳು ಮಾಡಬೇಕಂತ ಆಸೆ ಇದೆ. ಇನ್ನು ನನ್ನ ಬಗ್ಗೆ ಹೇಳ್ಬೇಕಂದ್ರೆ ನಾನು ಒಂದು ಫೈವ್ ಇಯರ್ಸ್ ಬ್ಯಾಕ್ ಎಲ್ಲ ಒಂದು ಯಾವುದೋ ಕಂಪ್ನಿಲಿ ಕೆಲಸ ಮಾಡ್ತಾಯಿದ್ದೆ. ಈ ಥರ ಯೋಗಿ ದುನಿಯಾ ಎಲ್ಲ ಇದು ಬಂದಮೇಲೆ ಆಮೇಲೆ ಅವ್ರ ಜೊತೆ ಮಾತಾಡಿ ಅವ್ರು ನಮ್ಮ ರಿಲೇಷನ್ಶಿಪ್ ಬಿಲ್ಡ್ ಆಗ್ತಾ ಬಂತು. ಫೈನ್ ಡೇ ಒಂದಿನ ನಾವು ಸುಮಾರು ಪ್ರೊಡ್ಯೂಸರ್ಗಳನ್ನೆಲ್ಲ ಹುಡುಕಿದ್ರು ಅವರು, ಅವ್ರ ಜೊತೆ ನಾನು ಸಹ ಹುಡುಕಿದ್ದೆ, ಯಾರೋ ಸಿಗ್ತಾರೆ. ಫೈನ್ ಡೇ ಅವರು ಯಾರು ಇಲ್ಲ ಮದನ್ ನೀನೇ ಮಾಡ್ತೀಯಾ ಅಂತ ಕೇಳಿದ್ರು. ಒಂದ್ ಕಡೆ ನನಗೂ ತುಂಬ ಖುಷಿ ಆಯಿತು, ನೋಡೋಣ ಒಂದ್ಸರಿ ಟ್ರೈ ಮಾಡೋಣ, ಅಯ್ಯೋ ಆಗದೆ ಇರೋದೇನೂ ಇಲ್ಲ, ಸೋತ್ರೆ ಸೋಲೋಣ ಮತ್ತೆ ಗೆಲ್ಲೋಣ, ಸೋತು ಗೆಲ್ಲೋಣ ತೊಂದರೆ ಇಲ್ಲ ಅಂತ ಅಂದ್ಕೊಂಡು ಸರಿ ಅಣ್ಣ ಆಯಿತು ಅಂತ ಒಂದು ಆಫೀಸ್ ಮಾಡಿ ಅದಕ್ಕೆ ಮತ್ತೆ ಎಲ್ಲ ಸೆಟಪ್ ಮಾಡಿ ಒಂದು ಮಾಡೋಷ್ಟು ಸ್ವಲ್ಪ ಕಷ್ಟ ಆಯಿತು ನನಗೂ. ನನಗೂ ಸ್ವಲ್ಪ ಆಫೀಸಲ್ಲಿ ಪ್ರಚಾರ ಅದು ಇದು ಸುಮಾರು ಇತ್ತು ಸರ್ ಎಲ್ಲ. ಬಟ್ ಇಲ್ಲಿ ಅದು ಹೇಳ್ಕೊಳ್ಳೋದು ಬೇಡ ನೆಗೆಟಿವ್ ಆಗಿ. ಸೊ ಒಟ್ಟಲ್ಲಿ ಕಷ್ಟಪಟ್ಟಿದ್ದೀವಿ ಸರ್, ಇಬ್ಬರು ಕಷ್ಟಪಟ್ಟು ತುಂಬ ಕಷ್ಟಪಟ್ಟು ಸಿನಿಮಾ ಮಾಡಿದ್ದೀವಿ. ಅಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ. ಮತ್ತು ನನಗೆ ನನ್ನ ಜೊತೆ ಆ್ಯಕ್ಟ್ ಮಾಡಿದವರು ಆಶಾ ಅವರಾಗಲಿ, ಪೂಜಾ ಅವರಾಗಲಿ, ಶಶಾಂಕ್ ಅವರು, ಶರೀಫ್ ಅವರು, ಪ್ರೀತಿ, ಮತ್ತು ಇನ್ನೂ ಒಂದಷ್ಟು ಜನ ಕಲಾವಿದರ ಹೆಸರು ಮರ್ತೋಗ್ತಿದೆ, ಬೇಜಾರು ಮಾಡ್ಕೊಬಿಡಿ ಟೆನ್ಷನ್ಗೆ. ಸೊ ಎಲ್ಲರಿಗೂ ನಾನು ಧನ್ಯವಾದಗಳು ಇಷ್ಟಪಡ್ತೀನಿ. ಮತ್ತು ನಮ್ಮ ಕ್ಯಾಮ್ರಾಮನ್ ಸರು ತುಂಬ ತುಂಬ ಅಂದರೆ ತುಂಬ ಅವ್ರ ಬಗ್ಗೆ ಹೇಳ್ತಾ ಇರ್ತಾರೆ ಡೈರೆಕ್ಟರ್ ಯಾವಾಗಲೂ. ತುಂಬ ಅದ್ಭುತವಾದ ಕ್ಯಾಮ್ರಾಮನ್. ನಾನು ಸರ್ ಕ್ಯಾಮ್ರಾ ಹಿಂಗೆ ಹಿಡ್ಕೊಳ್ಳಿ ಸರ್ ಅಂದರೆ ಪಟ್ಟಂತ ಹಂಗೆ ಏನು ಹೇಳಿದೆ, ತುಂಬ ಅದ್ಭುತವಾಗಿ ಕೊಟ್ಟಿದ್ದಾರೆ ಯೋಗಿ ಸರ್ ಅಂತ ಹೇಳಿದರು. ಅವರು ತುಂಬ ಚೆನ್ನಾಗಿ ಸಪೋರ್ಟ್ ಮಾಡಿದ್ದಾರೆ ಸರ್. ಸೊ ಮತ್ತು ನನ್ನ ಟೆಕ್ನಿಷಿಯನ್ಸು ಎಲ್ಲರೂ, associate director, assistant director, dubbing engineer ಅವರು, ಮತ್ತು ಮ್ಯೂಸಿಕ್ ಡೈರೆಕ್ಟ್ರು ಎಲ್ಲರೂ ಸಹ ಅವ್ರು ಹೇಳ್ದಂಗೆ ಎಲ್ಲ ಪ್ರೀತಿಯಿಂದ ಬಂದು ಮಾಡಿಕೊಟ್ಟಿದ್ದಾರೆ ಸರ್. ಪೇಮೆಂಟ್ ಅಂತ ಯಾವುದೂ ಇಲ್ಲ, ಕೊಟ್ಟಿದ್ದೀವಿ. ಬಟ್ ಏನಂದ್ರೆ ಅದಕ್ಕೂ ಹೆಚ್ಚಾಗಿ ಸ್ವಲ್ಪ ನಮ್ಮ ಫ್ರೆಂಡ್ಶಿಪ್ಪು ಪ್ರೀತಿಯಿಂದನೇ ಬಂದು ಮಾಡಿಕೊಟ್ಟಿದ್ದಾರೆ. ಸೊ ಅದಕ್ಕೆ ಈ ವೇದಿಕೆ ಮುಖಾಂತರ ಇವರೆಲ್ಲರಿಗೂ ನಾನು ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ ಸರ್. ಸರ್ ವರ್ಕ್ ಮಾಡ್ತಾ ಇದ್ದೀನಿ, ಇದು ಸಿನಿಮಾ ರಿಲೀಸ್ ಆಗೋಷ್ಟು ಪರ್ಮಿಷನ್ ತಗೊಂಡಿದ್ದೀನಿ ಸರ್. ಸರ್ ನಾನಿಲ್ಲಿ ಒಂದು ಹೆಲ್ತ್ ಹೆಲ್ತ್ ಡಿಪಾರ್ಟ್ಮೆಂಟಲ್ಲಿ ವರ್ಕ್ ಮಾಡ್ತಿದ್ದೀನಿ sir. Care circle health department, food safety standards ಅಲ್ಲಿ ಅಲ್ಲಿ ವರ್ಕ್ ಮಾಡ್ತೀನಿ. ಗೌರ್ಮೆಂಟ್ ಇಲ್ಲ ಸರ್, ನಮ್ಮದು ಏಜೆನ್ಸಿ ಮುಖಾಂತರನೇ.